ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ವಿಷಯ ಏನಪ್ಪ ಅಂತಂದರೆ, 6ರಿಂದ 7ನೇ ಕ್ಲಾಸ್, 7ನೇ ಕ್ಲಾಸಿಗೆ ಕೂಡ ಹೋಗಿಲ್ಲ. ಎಜುಕೇಷನ್ ಹೇಗಾಗಿದೆ ಅಂತಂದರೆ ಮಾರಾಟ. ಯಾರು ದುಡ್ಡು ಕೊಡ್ತಾರೋ ಅವ್ರಿಗೆ ಎಜುಕೇಷನ್ ಮಾರಾಟ. ಅವನು ಹೋಗಿ ಎಕ್ಸಾಮ್ ಕೂತ್ಕೊಂಡು ಎಕ್ಸಾಮ್ ಬರಿತಾನೆ ಇಲ್ಲ ಗೊತ್ತಿಲ್ಲ, ಮಾರಾಟ ಮಾಡಿಬಿಡೋದು. ಅದು ಮಾರಾಟ ಆಯಿತಾ. ಮತ್ತು ಆಮೇಲೆ ಕೆಲಸ ಕೂಡ ಮಾರಾಟನೇ. ಯಾರು ಉತ್ತೀರ್ಣ ಆಗಿರ್ತಾರೆ, ಯಾರು ಲಭ್ಯವಾಗಿರ್ತಾರೆ ಅವ್ರು ಬೇಕಾಗಿಲ್ಲ. ಅವ್ನು ಮಾಡ್ತಾನೋ ಬಿಡ್ತಾನಂತ ನೋಡೋದಿಲ್ಲ. ಕೆಲಸ ಮಾಡೋರನ್ನ ಬಿಟ್ಟು ಕೆಲಸ ಮಾಡ್ದಿರೋರನ್ನ ತಗೊಳೋದು. ಮತ್ತು ಆಮೇಲೆ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿಕೊಂಡು ಉತ್ತೀರ್ಣ ಆಗಿ ಗೋಲ್ಡ್ ಮೆಡಲಿಸ್ಟ್ ಆಗಿರೋಂಥವ್ರಿಗೆ ಎಷ್ಟೋ ಜನಗಳು ಇವತ್ತು ಕುರಿ ಕಾಯೋಕ್ಕೆ, ಆಕಳುಗಳು ದನ ಕಾಯೋಕ್ಕೆ ಹೋಗ್ತಿದ್ದಾರೆ. ನಮ್ಮ ರೈತರು ಆಗ್ತಾ ಇದ್ದಾರೆ, ಏ ನಮಗೆ ಬೇಡ ಬೇಡ, ನನಗೆ ಎಜುಕೇಷನ್ ಬೇಡ ಅಂತೇಳಿ. ನಮ್ಮೂರಲ್ಲೂ ಇದ್ದಾರೆ, ನಮ್ಮೂರಲ್ಲಿ ಎಷ್ಟೋ ಜನಗಳು ಇದ್ದಾರೆ. ಎಜುಕೇಷನ್ನು ಡಿಗ್ರಿ, ಡಿಪ್ಲೊಮೊ ಮತ್ತು BA, BCom, B.Ed, doctorate ಮಾಡಿರೋರು ಕೂಡ ಇದ್ದಾರೆ ಕೆಲವೊಬ್ರು. ಅದನ್ನೆಲ್ಲ ಬಿಟ್ಬಿಟ್ಟು ಈಗ ವ್ಯವಸಾಯ ಮಾಡ್ತಿದ್ದಾರೆ. ಏನಕ್ಕೆ ವ್ಯವಸಾಯ ಮಾಡ್ತಿದ್ದಾರೆ ಅಂತಂದರೆ, ಯಾರು ಮೋಸ ಮಾಡಿದ್ರು ಭೂತಾಯಿ ಮೋಸ ಮಾಡಲ್ಲ ಅಂತ ಹೇಳ್ಬಿಟ್ಟು ವ್ಯವಸಾಯ ಮಾಡ್ತಿದ್ದಾರೆ. ಎಜುಕೇಷನಿಗೆ ಎಷ್ಟು ಎಷ್ಟು ಇದಾಗ್ಬಿಟ್ಟಿದೆ ಅಂತಂದ್ರೆ ಅದು ಹೇಳ್ಕೊಳಕ್ಕಾಗಲ್ಲ. ರೀಸೆಂಟ್ಲಿ ಆಗಿರೋದು ನನಗೂ ಗೊತ್ತಿದ್ದಿಲ್ಲ. ನನಗೆ ಈಗ 4 ದಿನದಿಂದ ಗೊತ್ತಾಗ್ತಿದೆ. ಬಳ್ಳಾರಿ ಪಲ್ಲವಿ ಅನ್ನೋ ಹುಡುಗಿ, ಅದು ಎಜುಕೇಷನ್ ಯಾವುದ್ರಲ್ಲ ಅಲ್ಲ ಕೆಲಸದಲ್ಲಿ ಉತ್ತೀರ್ಣ ಆಗಿದ್ಲು. 2 ಸಲ ಫೇಲ್ ಆಗಿದ್ದಾಳಂತೆ. ಅದೇನಕ್ಕೆ ಫೇಲ್ ಆಗ್ತಾಳೆ? ಪ್ರತಿಯೊಂದರಲ್ಲೂ ಗೋಲ್ಡ್ ಮೆಡಲಿಸ್ಟ್, ರ್ಯಾಂಕರ್ ಅಂತ ರ್ಯಾಂಕರು ಕೂಡ ಈಗ ಪ್ರತಿ ಸಲ ನಾನು ಸೋಲ್ತಾ ಇದ್ದೀನಿ, ನನಗೇನಕ್ಕೆ ಈಗ ಆಗ್ತಾ ಇದೆ ಅಂತೇಳಿ ಲಾಸ್ಟಿಗೆ ತನ್ನ ಆತ್ಮಕ್ಕೆ ತಾನೇ ಮೋಸ ಮಾಡಿಕೊಂಡು ರೈಲ್ವೆ ಟ್ರ್ಯಾಕಿಗೆ ಬಿದ್ದುಬಿಟ್ಟು ಸತ್ತೋಗಿದ್ದಾರೆ. ನಮ್ಮ ಬಳ್ಳಾರಿ ಅವರೇ. ನಮ್ಮ ಬಳ್ಳಾರಿ ಡಿಸ್ಟಿಕ್ ಬೇರೆ ಅಲ್ಲ, ಹೊಸಪೇಟೆ ಬೇರೆ ಅಲ್ಲ, ವಿಜಯನಗರ ಎರಡೂ ಒಟ್ಟಿಗೆ ಇರುವಂಥದ್ದು. ಇಲ್ಲಿ ಹೇಗಾಗಿದೆ ಅಂದರೆ, ಫ್ಯಾಕ್ಟ್ರಿಗಳು ಮಾಡೋಕ್ಕೆ ಜಾಗ ಬೇಕು, ಕಂಪ್ನಿಗಳು ಮಾಡೋಕ್ಕೆ ಜಾಗ ಬೇಕು, ಕೆಲಸ ಮಾಡೋಕ್ಕೆ ಮಾತ್ರ ಹೊರಗಿನವ್ರು ಬೇಕು. ಕೆಲಸ ಮಾಡೋಕ್ಕೆ ಅಂತಂದರೆ ಕಂಪ್ನಿ ಸೈಡ್ ಮಾಡೋಕ್ಕೆ ಒಂದು JSW second, ಇಂಡಿಯಾದಲ್ಲೇ ಸೆಕೆಂಡ್ ಇರೋದು. ಅಂಥ JSWಗೆ Bihar, out of state Bihar ಮತ್ತು ಹೊರ ರಾಜ್ಯದವರೇ ಬೇಕು. ಮತ್ತು ಅಲ್ಲಿ ಭಾಷೆ 7ರಿಂದ 8 ಭಾಷೆ ಕಲಿಬೇಕಂತೆ. ನಮ್ಮ ಕನ್ನಡ ಭಾಷೆ ಕನ್ನಡ ನೆಲದಲ್ಲಿ ಇಟ್ಕೊಂಡು ಕನ್ನಡ ಮಾತಾಡ್ಕೊಂಡು ಕನ್ನಡ ನೀರು ಕುಡಿದು ಕನ್ನಡದ ಎಲ್ಲದೂ ತಿಂದು ಜಾಗ ಮಲ್ಗೋಗ್ತಿರೋದ್ರಿಂದ ಬೆಳಿಗ್ಗೆ ಎದ್ದು ಮೂವ್ ಮಾಡೋದ್ರವರೆಗೂ ಕನ್ನಡ ಬೇಕು. ಮಾತಾಡೋಕೆ ಮಾತ್ರ ಕನ್ನಡ ಬೇಕಾಗಿಲ್ಲ. ಪ್ರತಿಯೊಂದಕ್ಕೂ ಕನ್ನಡ ಜಾಗ ಬೇಕು, ಕನ್ನಡತ್ವದ ಬೇಕು, ಎಲ್ಲದೂ ಬೇಕು, ಕರ್ನಾಟಕ ಬೇಕು.
ಇಲ್ಲೆಲ್ಲ ಹೇಗಾಗ್ಬಿಟ್ಟಿದೆ ಅಂತಂದ್ರೆ ಎಲ್ಲ ಇನ್ಫ್ಲುಯೆನ್ಸ್. ಇಲ್ಲ ಒಂದು ಹೊಲ ಹೋಗಿರ್ಬೇಕು ಫ್ಯಾಕ್ಟ್ರಿ ಸೈಡ್ ಕೆಲಸ ತಗೊಬೇಕಂತಂದ್ರೆ. ಎಜುಕೇಶನ್ ಬೇಕಾಗಿಲ್ಲ, ಹೊಲ ಹೋಗಿರ್ಬೇಕು, ಇಲ್ಲ ಇನ್ಫ್ಲುಯೆನ್ಸ್ ಇರಬೇಕು, ಇಲ್ಲ ಲಂಚ ಕೊಡಬೇಕು. ಗೋರ್ಮೆಂಟ್ ಜಾಬ್ ಅಂತಲ್ಲ, ಗೋರ್ಮೆಂಟ್ ಜಾಬ್ ಇಂದ ಹಿಡಿದು ಪ್ರತಿಯೊಂದು ಯಾರ್ಯಾರು ಮುಖ್ಯಮಂತ್ರಿಗಳು, ರಾಜಕಾರಣಿಗಳು ಯಾರ್ಯಾರು ಇದ್ದಾರೋ ಅವ್ರು ಎಲ್ಲಿ ಮಾಡ್ತಿದ್ದಾರೆ? ಎಜುಕೇಶನ್ ಎಲ್ಲಿ ಮಾಡ್ತಿದ್ದಾರೆ? Out of state, out of country, ಹೊರಗಡೆ ಹೋಗ್ಬಿಟ್ಟು ಎಜುಕೇಶನ್ ಮಾಡ್ತಾ ಇದ್ದಾರೆ. ಎಜುಕೇಶನ್ ಮಾಡೋಕ್ಕೆ ಹೊರ ರಾಜ್ಯ, ಹೊರ ದೇಶಗಳು ಬೇಕಾಗಿಲ್ಲ. ನಮ್ಮ ರಾಜ್ಯದಲ್ಲೇ, ನಮ್ಮ ಕರ್ನಾಟಕದಲ್ಲೇ ಮತ್ತು ನಮ್ಮ ಭಾರತದಲ್ಲೇ ಐತಿ ಎಜುಕೇಶನ್. ಒಳ್ಳೆ ಒಳ್ಳೆ ಟೀಚಿಂಗ್ ಎಲ್ಲದೂ ಐತೆ. ಏನಕ್ಕೆ ಅವ್ರನ್ನ ಹೊರಗೆ ಕಳ್ಸೋದು ಅಂತಂದ್ರೆ, ಅವ್ರನ್ನೆಲ್ಲ ಅವ್ರ ಮಕ್ಕಳನ್ನ ಬಿಸ್ನೆಸ್ ಮ್ಯಾನ್ಗಳು ಮಾಡ್ತಾರೆ. ಒಬ್ರಾಗ್ಲಿ ಮಿಲಿಟ್ರಿ ಸೇರಿರೋದು, ಒಬ್ರಾಗ್ಲಿ ಪೊಲೀಸ್ ಆಗಿರೋದು, ಲಾಯರ್ ಆಗಿರೋದು, ಡಾಕ್ಟರ್ ಆಗಿರೋದು ಎಲ್ಲಿದ್ದಾರೆ? ಯಾರಿದ್ದಾರೆ? ರಾಜಕಾರಣಿ ಮಕ್ಕಳುಗಳು ಯಾರಿದ್ದಾರೆ? ಇದನ್ನ ಆಲೋಚನೆ ಮಾಡಿ ಆದಷ್ಟು ಮಟ್ಟಿಗೆ ಈ ವಿಡಿಯೋನ ಲಂಚ ಇದನ್ನ ಶೇರ್ ಮಾಡಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಿದ್ರೆ ಕ್ಷಮೆ ಇರಲಿ. ಅಷ್ಟೊಂದು ನನಗೆ ಎಜುಕೇಶನ್ ಇಲ್ಲ. ಯಾಕಂದ್ರೆ ಎಜುಕೇಶನ್ ಮಾಡಿದಂಥ ಮಕ್ಕಳು ಅದ್ರ ನೋವು ನನಗೆ ಗೊತ್ತಾಗುತ್ತೆ. ಮಾಡಿಲ್ಲ ಅಂದ್ರೂ ಕೂಡ ನನಗೆ ಗೊತ್ತು. ಇನ್ನೊಂದು ಆ್ಯಡ್ಸ್ಗಳು ಕೊಡ್ತಾ ಇದ್ದಾರೆ. ಯಾವ್ದ್ರ ಮೇಲೆ ಹಾಕ್ತಾ ಇದ್ದಾರೆ? KSRTC bus, BMTC bus, ಇವಕ್ಕೆಲ್ಲ ಆ್ಯಡ್ಸ್ ಹಾಕ್ತಾರೆ. ಚಪ್ಪಲಿಯಿಂದ ಹಿಡಿದು ಸಿಗರೇಟ್ ಸೇದೋದು, ಆರೋಗ್ಯ ಹಾಳಾಗಂಥವು. ಯಾವ್ದಾದ್ರು ಹುದ್ದೆಗಳು ಖಾಲಿ ಇದಾವೆ ಅಂತೇಳಿ ಹಾಕೊಂಡು ನೋಡೋಣ. ಬಸ್ಗಳ ಮೇಲೆ ಹಾಕ್ತಾರ? ಹಾಕಲ್ಲ. ಯಾಕಂದ್ರೆ ಒಳಗಿಂದ ಒಳಗೆ ಡೀಲ್ ಆಗ್ಬೇಕಲ್ಲ, ಒಳಗಿಂದ ಒಳಗಡೆ ಎಲ್ಲ ಸೇಲ್ ಮಾಡ್ಬೇಕಲ್ಲ. ಕೆಲಸ ಕೂಡ ಮಾರಾಟ ಮಾಡ್ತಾ ಇದ್ದಾರೆ, ಕೆಲಸ ಕೂಡ ಲಂಚಕ್ಕೆ, ಇನ್ಫ್ಲುಯೆನ್ಸ್ಗೆ. ಎಜುಕೇಶನ್ ನಮ್ಮ ರೈತರ ಮಕ್ಕಳು ಎಷ್ಟು ಕಷ್ಟಪಟ್ಟು, ರೈತ ಎಷ್ಟು ಕಷ್ಟಪಟ್ಟು ರಾತ್ರಿ ನಿದ್ದೆಗೆಟ್ಟು ನೀರು ಕಟ್ಬಿಟ್ಟು ಮನೆಗೆ ಬಂದ್ಬಿಟ್ಟು ಮಲಗೋಲ್ಲ. ನನ್ನ ಮಗ ಓದ್ನಾ, ಕಾಲೇಜಿಗೆ ಓದ್ನಾ ಇಲ್ಲ ಅಂತ ನೋಡ್ತಾರೆ. ಅದನ್ನ ಆಲೋಚನೆ ಮಾಡಿ ಸ್ವಲ್ಪ. ಅಷ್ಟು ಬರೋಂಥ ಎಲೆಕ್ಷನ್ ಯಾವುದೇ ಆಗಲಿ, ರಾಜಕಾರಣಿ ಆಗಲಿ, ಯಾವನೇ ಆಗಲಿ. ನೇಪಾಳದಲ್ಲಿ ನೋಡಿದಿರ, ಮೊನ್ನೆ ನೇಪಾಳದಲ್ಲಿ ಆಗಿರೋಂಥದ್ದು ಏನಾಗಿದೆ? ಅಲ್ಲಿ ಮೋಸ ಮಾಡ್ತಿರೋಕ್ಕೆ ಸೋಷಿಯಲ್ ಮೀಡಿಯಾ ಬಂದ್ ಮಾಡಿರೋದಕ್ಕೆ ಹಂಗೆ ಮಾಡಿದ್ದಾರೆ ಅನ್ಕೊಂಡಿದ್ರಿ. ಸೋಷಿಯಲ್ ಮೀಡಿಯಾ ಅಲ್ಲ, ಸೋಷಿಯಲ್ ಮೀಡಿಯಾ ಬ್ಯಾನ್ ಮಾಡಿರೋದಕ್ಕಲ್ಲ ಅಲ್ಲಿ ಆಗಿರೋದು. ಅಲ್ಲಿ ಆಗಿರೋ ಘಟನೆಗಳೇ ಬೇರೆ. ರಾಜಕಾರಣಿ ಆದಂಥ ರಾಜಧಾನಿಯ ಮುಖ್ಯಮಂತ್ರಿನೇ ವಿದಾಯ ಕೊಟ್ಟಿದ್ದಾನೆ. ಅದನ್ನ ಆಲೋಚನೆ ಮಾಡಿ ನೆಕ್ಸ್ಟು ಏನು ಮಾಡಬೇಕು ಏನಿಲ್ಲ ಅಂತ ಅನ್ನೋದ್ರ ಬಗ್ಗೆ ಗಮನ ಕೊಡಿ. ಓದೋದ್ ಕಡೆ ಗಮನ ಬಿಡಕ್ಕೆ ಹೋಗ್ಬೇಡಿ. ಎಲ್ಲರೂ ಯುವಕರು ಒಂದಾಗಿ ನಿಂತಪ್ಪಂದ್ರೆ ವಿಧಾನಸೌಧಕ್ಕೆ ಬೀಗ ಹಾಕ್ಬೋದು. ಆಲೋಚನೆ ಮೈಂಡ್ ಸೆಟ್ಟಲ್ಲಿ ಇರಲಿ. ಉಪ್ಪಿ ಸಾರ್ ಏನು ಹೇಳಿದ್ದಾರೆ? ನೀವು ರಾಜಕಾರಣಿ ಮುಖ್ಯಮಂತ್ರಿ ಆದಾರಪ್ಪ ಅಂದ್ರೆ ಏನು ಮಾಡ್ತೀರ ಅಂತಂದ್ರೆ ಏನು ಹೇಳಿದ್ದಾರೆ ಉಪ್ಪಿ ಸಾರು? ವಿಧಾನಸೌಧಕ್ಕೆ ಬೀಗ ಹಾಕಿ ಹೊರಗಡೆ ನಾನು ಚರ್ಚೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ನೋಡಿದ್ರಲ್ಲ, ಒಬ್ಬ ನಟ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾನೆ ಅಂತಂದ್ರೆ ಅಷ್ಟೊಂದು ಅವ್ಯವಸ್ಥೆ ಇದೆ. ಆದಷ್ಟು ಮಟ್ಟಿಗೆ ಈ ವಿಡಿಯೋನ ರಾಜಕಾರಣಿಗಳಾದಂಥ ಶೇರ್ ಮಾಡಿ. ನಾನು ಹೇಳೋದ್ರಲ್ಲಿ ತಪ್ಪಿದ್ರೆ ಕ್ಷಮೆ ಇರಲಿ. ನಮಸ್ಕಾರ.